ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಕೋರ್ವಾರ್ ಗ್ರಾಮದ ಶ್ರೀ ಮಹಾಂತೇಶ್ವರ ಹಿರೇಮಠದಲ್ಲಿ ಶ್ರೀ ಬಸವ ಪುರಾಣ 40ನೇ ದಿವಸ ಮುಂದುವರೆದ ಮಹಾಪುರಾಣದಲ್ಲಿ 101 ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಹಾಗೂ ಸಸಿಗಳಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೋರ್ವಾರ್ ಸಂಸ್ಥಾನ ಹಿರೇಮಠದ ಶ್ರೀ ಗುರು ಬಸವಲಿಂಗ ಶಿವಾಚಾರ್ಯರು, ಸಾನ್ನಿಧ್ಯವನ್ನು ಕೊಕನೂರು ಹಿರೇಮಠದ ಪರಮಪೂಜ್ಯ ಶ್ರೀ ಚನ್ನಮಲ್ಲ ಮಹಾಸ್ವಾಮೀಜಿಗಳು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಯಾಗಿ ಸಮ್ಮುಖ ಶ್ರೀ ಶ್ರೋಭ್ರ ಮುರುಗೇಂದ್ರ ಸ್ವಾಮೀಜಿಗಳು ಚೌಕಿಮಠ್ ಕೋರ್ವಾರ್, ಅಧ್ಯಕ್ಷತೆಯನ್ನು ದೇವರಹಿಪ್ಪರಗಿ ತಾಲೂಕಿನ ಜನಪ್ರಿಯ ಶಾಸಕರ ಧರ್ಮಪತ್ನಿಯಾದ ಜಯಶ್ರೀ ರಾಜುಗೌಡ ಪಾಟೀಲ್ ವಹಿಸಿಕೊಂಡಿದ್ದರು. ಇಂದಿನ ಮಹಾದಾಸೋಹವನ್ನು ಸಿದ್ದನಗೌಡ ಮ ಬಿರಾದಾರ್, ನಿವೃತ್ತ ಕೆಇಬಿ ಅಧಿಕಾರಿಗಳ ವತಿಯಿಂದ ಪ್ರಸಾದ ಸೇವೆ ನೆರವೇರಿಸಲಾಯಿತು. ಇದೇ ವೇಳೆ ಲಲಿತಾಬಾಯಿ ನಿಂಗನಗೌಡ ಪಾಟೀಲ್, ಮಹಾಂತೇಶ್ವರ್ ಹಿರೇಮಠದ ಸಮಸ್ತ ಭಕ್ತಾದಿಗಳು ಮತ್ತು ಗ್ರಾಮದ ಮುಖಂಡರಾದ ಬಾಪುಗೌಡ ಬಿರಾದಾರ್, ಅಪ್ಪುಗೌಡ ಪೊಲೀಸ್ ಪಾಟೀಲ್, ಶ್ರೀನಾಥ್ ಗೌಡ ಪಾಟೀಲ್, ರಾಜಶೇಖರ್ ಛಾಯಾಗೋಳ್, ಸುಭಾಷ್ ಹದ್ನೂರ್, ಅಪ್ಪಾಸಾಹೇಬ್ ಬೇವಿನಮಟ್ಟಿ, ಸಂಗಯ್ಯ ಮೇಲಿನಮಠ್, ಸೋಮಶೇಖರ್ ಹಿರೇಮಠ್, ಕಾಶಿಲಿಂಗಯ್ಯ ಕುರನಹಳ್ಳಿ ಮಠ್, ಚಿದಾನಂದ ಮೋಪಗಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸೋಮಶೇಖರ್ ತಳವಾರ್.
ಚಪ್ಪಾಳೆಯನ್ನ ತಟ್ಟಬೇಕು.
बुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते।
ವಂದನೆಗಳನ್ನು ಮಾಡಿಕೊಂಡು ಇವತ್ತು ಈ ನಿಮ್ಮೆಲ್ಲರಿಗೂ ಬಹಳ ಸುಂದರವಾಗಿರ್ತಕ್ಕಂಥ ಪುರಾಣವನ್ನ ಪ್ರತಿನಿತ್ಯ ನಿಮ್ಮೆಲ್ಲರಿಗೆ ಹೃದಯವನ್ನು ಗೆದ್ದಿರ್ತಕ್ಕಂಥ ಆ ಪುಟ್ಟರಾಜ್ ಶಾಸ್ತ್ರಿಗಳವರೇ, ಸಂಗೀತ ಕಲಾವೃಂದವೇ, ಈ ಉಡಿ ತುಂಬುವ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ
ಅಂತ ಶ್ರೀ ಸಿದ್ದನಗೌಡ ಮಲ್ಲೇಶಪ್ಪಗೌಡ ಬಿರಾದಾರ್, ನಿವೃತ್ತ ಸಹಾಯಕರು ಕೆಇಬಿ ಅವರು ಇಂದು
ವಂದನೆಗಳನ್ನು ಮಾಡಿಕೊಂಡು ಇವತ್ತು ಈ ನಿಮ್ಮೆಲ್ಲರಿಗೂ ಬಹಳ ಸುಂದರವಾಗಿರ್ತಕ್ಕಂಥ ಪುರಾಣವನ್ನ ಪ್ರತಿನಿತ್ಯ ನಿಮ್ಮೆಲ್ಲರಿಗೆ ಹೃದಯವನ್ನು ಗೆದ್ದಿರ್ತಕ್ಕಂಥ ಆ ಪುಟ್ಟರಾಜ್ ಶಾಸ್ತ್ರಿಗಳವರೇ, ಸಂಗೀತ ಕಲಾವೃಂದವೇ, ಈ ಉಡಿ ತುಂಬುವ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ
ಗುಂಡಾಪುರದಲ್ಲಿ ದಾನಮ್ಮಳು ನೀನಾದೆ, ಗಂಗರಗಿಯಲ್ಲಿ ಬಾಗಮ್ಮಳು ನೀನಾದೆ, ಗುಂಡಾಪುರ.